ವೀಕ್ಷಕರೇ, ಇತ್ತೀಚೆಗೆ ಹೊಸಕೋಟೆ ತಾಲೂಕಿನ ಮೈಲಾಪುರ ಗೇಟ್ ಬಳಿ ನಡೆದ ಕೊಲೆ ಮರೆಮಾಚುವ ಮುನ್ನವೇ ಅದೇ ರೀತಿ ಮತ್ತೊಂದು ಕೊಲೆ ನಡೆದು ಹೋಗಿದೆ. ಹೊಸಕೋಟೆ ಕೋಲಾರ ರಸ್ತೆಯ ಗಡಿಭಾಗದ ರಾಮಸಂದ್ರ-ಗಂಗಾಪುರ ಮಧ್ಯೆ ಲಾಂಗು ಮಚ್ಚುಗಳಿಂದ ಬರ್ಬರವಾಗಿ ಕೊಚ್ಚಿ ಕೊಲೆ ಮಾಡಲಾಗಿದ್ದು, ಕೋಲಾರ ನಗರದ ಇಪ್ಪತ್ನಾಲ್ಕು ವರ್ಷದ ಭಾರ್ಗವ್ ಕೊಲೆಯಾದ ವ್ಯಕ್ತಿ. ರಾತ್ರಿ ಸಮಯ ಹನ್ನೊಂದು ಮೂವತ್ತರ ಸಮಯದಲ್ಲಿ ಕೋಲಾರ ಕಡೆಯಿಂದ ಹೊಸಕೋಟೆ ಮಾರ್ಗವಾಗಿ ಭಾರ್ಗವ್ ಕಾರಿನಲ್ಲಿ ಬರುತ್ತಿದ್ದಾಗ ಕಿಡಿಗೇಡಿಗಳು ಕಾರನ್ನ ಹಿಂಬಾಲಿಸಿಕೊಂಡು ಬಂದು ಭಾರ್ಗವ್ ಕಾರಿಗೆ ಅಡ್ಡಗಟ್ಟಿ ಲಾಂಗು ಮಚ್ಚುಗಳಿಂದ ಬರ್ಬರವಾಗಿ ಕೊಲೆ ಮಾಡಿ ಪರಾರಿಯಾಗಿದ್ದಾರೆ. ಇನ್ನು ವಿಷಯ ತಿಳಿದು ಸ್ಥಳಕ್ಕೆ ಆಗಮಿಸಿದ ಹೊಸಕೋಟೆ ಡಿವೈಎಸ್ಪಿ ಅಣ್ಣಾ ಸಾಹೇಬ್ ಪಾಟೀಲ್ ಅವರು ಸ್ಥಳ ಪರಿಶೀಲನೆ ನಡೆಸಿ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡಿದ್ದಾರೆ. ಇನ್ನು ಈ ಸಂಬಂಧ ನಂದಗುಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಯಾವ
ಸರ್, ಭಾರ್ಗವನು ನನ್ನ ತಮ್ಮ, ಬ್ಯಾಂಕಲ್ಲಿ ಕೆಲಸ ಮಾಡ್ತಿದ್ದ. ರಾತ್ರಿ ಬರ್ಬೇಕು, ಕಾರಲ್ಲಿ ಬರಬೇಕಿದ್ರೆ ಹಿಂದೆ ಯಾರೋ ಚೇಸ್ ಮಾಡ್ಕೊಂಬಂದು ಮುಂದೆ ಯಾವುದೋ ಗಾಡಿಗೆ ಟಚ್ ಮಾಡಿ ಇವನ್ನ ಹಿಂದ್ಗಡೆಯಿಂದ ಬಂದು ಹೊಡೆದ್ಬಿಟ್ಟು ಮಚ್ಚಲ್ಲಿ ಹೋಗಿದ್ರು.
ಹ್ಞೂ ಅಂದರೆ ಏನು ಕೆಲಸ ಮಾಡ್ತಿದ್ರು, ಎಲ್ಲಿ ಹೋಗಿದ್ರು ಇವರು?
ಬೆಂಗ್ಳೂರಿಗೆ ಹೋಗ್ತಾಯಿದ್ರು, ಕೋಲಾರಿಂದ ಬೆಂಗ್ಳೂರಿಗೆ ಹೋಗ್ತಾಯಿದ್ರು.
ಹಾಂ
ಹೋಗ್ಬೇಕಾದ್ರೆ ಅಡ್ಡ ಹಾಕ್ಬಿಟ್ಟು ಚೇಸ್ ಮಾಡ್ಕೊಂಬಂದು ಹೊಡೆದ್ಬಿಟ್ಟು ಹೋಗಿದ್ರು.
ಹಾಂ ಹಾಂ ನಿಮ್ಗೆ ಎಷ್ಟೊತ್ತಿಗೆ ಗೊತ್ತಾಯ್ತು ಸರ್ ಈಗ?
ಇದು ನಮ್ಗೆ ಒಂದೂವರೆ ಗೊತ್ತಾಯಿತು ಸರ್, ರಾತ್ರಿ ಹನ್ನೊಂದು ಮೂವತ್ತೊಂಬತ್ತಕ್ಕೆ ಇದಾಗಿರೋದು.
ಹಾಂ ಹಾಂ ಅಂದರೆ ಏನಾದರೂ ದ್ವೇಷ ಇತ್ತಾ ಇವ್ರ ಮೇಲೆ ಯಾರಿಗಾದ್ರು?
ನಮಗೆ ಒಂದೂವರೆಗೆ ಗೊತ್ತಾಯಿತು.
ಹಿಂದೆ ಹಿಂದೆ ಗಲಾಟೆಗಳು ಏನಾದ್ರು?
ದ್ವೇಷ ಏನಿಲ್ಲ ಸರ್, ಯಾರ ಮೇಲೇನೂ ಇಲ್ಲ.
ಹಾಂ, ಹಿಂದೆ ಗಲಾಟೆಗಳು ಅಥವಾ ಆ ಥರದ್ದು ಏನಾದರೂ?
ಇಲ್ಲ ಸರ್, ಆ ಥರದ್ದೆಲ್ಲ ಯಾವುದೂ ಇಲ್ಲ.
ಹಾಂ,
ಆ ಥರ ಹೋಗ್ತಾ ಇರಲಿಲ್ಲ ಗಲಾಟೆ.
ಏನು ಕೆಲಸ ಮಾಡ್ತಿದ್ರು?
ಬ್ಯಾಂಕಲ್ಲಿ ಸೀಸಿಂಗ್ ಕೆಲಸ ಮಾಡ್ತಾಯಿದ್ದ.
ನಿನ್ನೆ ವೆಹಿಕಲ್ ಇದು ಮಾಡಕ್ಕೆ ಹೋಗಿದ್ರಾ ಕೋಲಾರ ಕಡೆ?
ಇಲ್ಲ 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 ಇಲ್ಲ, ಅವನ ಸ್ವಂತ ಊರು ಕೋಲಾರ.
ಹಾಂ ಹಾಂ
ಕೋಲಾರಿಂದ ಬೆಂಗ್ಳೂರಿಗೆ ಹೋಗ್ತಿದ್ದೆ ಯಾವ ಕೆಲಸದ ಮೇಲೆ. ಬೆಂಗ್ಳೂರಿಗೆ ಹೋಗ್ಬೇಕಾದ್ರೆ ರಾತ್ರಿ ಹನ್ನೊಂದುವರೆನಲ್ಲಿ ಅಡ್ಡ ಹಾಕ್ಬಿಟ್ಟು ಈ ಥರ ಮಾಡಿದ್ರು, ಮಚ್ಚಲ್ಲೆಲ್ಲ ಹೊಡೆದು.
ಹ್ಞೂ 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 ನಿಮ್ಗೆ ಯಾರ ಮೇಲೆ ಅನುಮಾನ ಏನಿಲ್ಲ?
ಅನುಮಾನ ನಮ್ಗೆ ಯಾರ ಮೇಲೂ ಇಲ್ಲ ಸರ್ ಈಗ ಸದ್ಯಕ್ಕೆ.
ಹಾಂ, ಅದೇ ಹಿಂದೆ ಯಾರ್ದು ಯಾರಾದ್ರು ಗಲಾಟೆ ಮಾಡೋದು ದ್ವೇಷ ದ್ವೇಷ
ಇಲ್ಲ ಸರ್, ಈಗ ಸದ್ಯಕ್ಕೆ ಯಾರ ಮೇಲೇನೂ ಇಲ್ಲ. ಆ ಥರ ಅವ್ರು ಯಾರೂ ಇಲ್ಲ. ಆ ಥರ ಹೋಗ್ತಾ ಇರಲಿಲ್ಲ ಅವ್ನು ಯಾರ ಮೇಲೆ.
ಹಾಂ ಹಾಂ ಎಷ್ಟು ಜನ ಮಕ್ಕಳು ನೀವು?
ನಾನು
ಏನು ಓದ್ತಾ ಇದ್ದೀರಿ?
ಅವನು ಡಿಪ್ಲೊಮೊ ಮಾಡಿದ್ದ.
ಹಾಂ, ಬ್ಯಾಂಕಲ್ಲಿ ಕೆಲಸ ಮಾಡ್ತಾಯಿದ್ರು.
ಹೌದು,
ನಿಮ್ಮ ಹೆಸರು?
ಶಶಾಂಕ್.
ನಾನು ಮತ್ತೆ ಆಕ್ಸಿಡೆಂಟ್ ಬಂದರು ಸರ್, ಕಾರುಗಳು ಬಂದು ನಂಗೆ ಮೂರು ಗಂಟೆಯಲ್ಲಿ ತಿಳಿಸಿದ್ರು ಸರ್.
ಹ್ಞೂ. ಏನು ಗಲಾಟೆ ಏನಾರು ಆಗಿತ್ತಾ ಯಾರನ್ನ ರೀಸೆಂಟಾಗಿ ಏನಾದರೂ ಇಲ್ಲಿ ಬರುವಾಗ ಏನಾದ್ರು ಹೇಳಿದ್ರಾ?
ಏನು ಇಲ್ಲ ಸರ್, ಏನು ಹೇಳಿಲ್ಲ. ಬರ್ತೀನಿ ಅಂತ ಸಾವಿರ ರೂಪಾಯಿ ಇಸ್ಕೊಂಡು ಮನೆಯಿಂದ ಬಂದಿದ್ದು ಸರ್, ಅಷ್ಟೇ.
ನಿಮ್ಮದು ನಿಮ್ಮದು ಹಾಂ. ಹ್ಞೂ
ಏನು ಗಲಾಟೆ ಒಂದು ಏನಿಲ್ಲ. ಮನೆಯಲ್ಲೇ ಬೆಳಗಿಂದ ಮನೆಯಲ್ಲೇ ಇದ್ದ, ಎಲ್ಲೂ ಹೋಗೋದಿಲ್ಲ.
ಹ್ಞೂ
ಏನು ಕೆಲಸ ಮಾಡ್ತಿದ್ದೀರ ಮೊದಲು?
ಹ್ಞೂ
ಗಾಡಿ ಸೀಸಿಂಗ್ ಮಾಡು ಸರ್, ಫೈನಾನ್ಸ್.
ಹಾಂ.
ಮದುವೆ ಏನಾಗಿದೆಯಾ?
ಇಲ್ಲ ಸರ್, ಮಾಡ್ಕೊಂಡು ಸರ್, ಮಾಡ್ಕೊಂಡು ಅಣ್ಣ
ಹಾಂ. ಮನೇಲಿ ಏನಾದರೂ ಗಲಾಟೆ ಆ ಥರದ್ದು ಏನಾದ್ರು ಇದೆಯಾ, ಇಲ್ಲ ಔಟ್ಸೈಡ್ ಗಲಾಟೆ ಹೇಳ್ತಾ ಇದ್ದೀರಾ ಮನೇಲಿ?
ಇಲ್ಲ ಸರ್, ಮನೆ ಇಲ್ಲ ಸರ್, ಮನೆಯಲ್ಲೂ ಏನು ಗಲಾಟೆ ಇಲ್ಲ, ಆರಾಮಾಗೇ ಇದ್ದ.
ಹ್ಞೂ ಹ್ಞೂ
ಅಣ್ಣ ತಮ್ಮಂದಿರಿಬ್ಬರು ಇರೋದು.
ಹ್ಞೂ
ಅವ್ನು ದೊಡ್ಡವನು ಅಲ್ಲಿರೋ ಅಲ್ಲಿರೋನು, ಇವ್ನು ಚಿಕ್ಕ ಹುಡುಗ, ಇವ್ನು ಮೂರನೇವನು.
ಹ್ಞೂ ಹ್ಞೂ.
ಅವ್ರ ತಂದೆ ತಾಯಿ ಇಲ್ಲ ಸರ್, ನಾನೇ ಸರ್.
ಕೊಂಡಿದ್ವಿ ಅವತ್ತಿಂದ.
ಹ್ಞೂ ಹ್ಞೂ
ಅವರಪ್ಪ ಅವರಮ್ಮ ಡಿಮ್ಲರಿಯಲ್ಲಿ ಸತ್ತೋದ್ರು.
ಹ್ಞೂ
ಅವತ್ತಿಂದ ನಾನೇ ಸಾಕಿದ್ದೆ ಇವನು.
ಹ್ಞೂ
ಚಿಕ್ಕಪ್ಪ.
ನಮ್ಮ ದೊಡ್ಡಮ್ಮ ಆಗ್ಬೇಕು, ತಂಗಿ ಮಗ ಅವನು.
ಹ್ಞೂ
ನಮ್ಮ ಮನೆಯಲ್ಲೇ ಇದ್ದಿದ್ದು.
ಅವ್ರು ಯಾರ ಮೇಲೆ ಅನುಮಾನ ಇದೆಯಾ, ಏನೋ ಮಾಡಿದ್ದಾರೆ ಅಂತ ಏನಾದರೂ?
ಹಾಂ,
ಯಾರ ಮೇಲೆ ಅನುಮಾನ ಇದೆಯಾ, ಮಾಡಿ ಮಾಡಿಸಿದ್ದಾರೆ ಅಂತ ಏನಾದರೂ?
ಏನೋ ಗೊತ್ತಿಲ್ಲ ಸರ್,
ಹ್ಞೂ
ಏನಂತ ಗೊತ್ತಾಗಲ್ಲ.
ಹ್ಞೂ.